ನನ್ನ ಪ್ರೀತಿಯ ANUBHAVA SAARA YouTube channel ವೀಕ್ಷಕರೇ, ನಾನು ಎಸ್ ಪಿ ನಾಯ್ಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಏಳು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಬುಧವಾರ. ಇವತ್ತಿನ ವಿಶೇಷ ಶುಭೋದಯ ಕೆಲವು ಸೊಸೆಯರಿಗಾಗಿ. ಅದೇನು ಅಂತ ವಿಶೇಷ ಅಂತೀರಾ? ಇಂದು ನನಗೊಬ್ಬ ವ್ಯಕ್ತಿ ಕೇಳಿದ ಪ್ರಶ್ನೆ ಏನಪ್ಪಾ ಅಂದರೆ, ನಾನು ನನ್ನ ತಂದೆ ತಾಯಿಗೆ ಯಾವ ಉಡುಗೊರೆಯನ್ನು ಕೊಟ್ಟರೆ ಅವರು ನನಗೆ ಜನ್ಮ ಕೊಟ್ಟಿದ್ದಕ್ಕೆ ಅಥವಾ ಜನ್ಮ ನೀಡಿದ್ದಕ್ಕೆ ಸಾರ್ಥಕವಾಗುತ್ತದೆ ಅಂತ. ಇಂತಹ ಪ್ರಶ್ನೆಯನ್ನ ಲಕ್ಷದಲ್ಲಿ ಒಬ್ಬ ವ್ಯಕ್ತಿ ಕೇಳೋದು ಬಹಳ ವಿರಳ. ಇದಕ್ಕೆ ನನ್ನ ಅನುಭವದ ಉತ್ತರ ಏನಪ್ಪಾ ಅಂದರೆ, ಇವತ್ತು ನಾವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಿದ್ದೇವೆ ಅಥವಾ ನಾವು ಜೀವನದಲ್ಲಿ ಎತ್ತರವಾಗಿ ಬೆಳೆದಿದ್ದೇವೆ ಅಥವಾ ಏನಾದರೂ ವಿದ್ಯಾಭ್ಯಾಸ ಮಾಡಿದ್ದೇವೆ ಅಥವಾ ನಮ್ಮ ಜೀವನವನ್ನು ನಾವು ಸುಂದರವಾಗಿ ರೂಪಿಸಿಕೊಂಡಿದ್ದೇವೆ ಅಥವಾ ನಾವು ಮದುವೆಯಾಗಿ ನಮ್ಮ ಸಂಸಾರವನ್ನು ನಡೆಸ್ತಾ ಇದ್ದೇವೆ ಅಂದರೆ ಇದರೆಲ್ಲ ಇದೆಲ್ಲರ ಹಿಂದೆ ನಮ್ಮ ತಂದೆ ತಾಯಿಯ ಶ್ರಮ ಬಹಳಷ್ಟು ಇದೆ ಎನ್ನುವುದರಲ್ಲಿ ಅನುಮಾನನೇ ಇಲ್ಲ. ಅದಕ್ಕಾಗಿ ನಾವು ಅವರಿಗೆ ವಯಸ್ಸಾದಾಗ ಅಥವಾ ವೃದ್ಧಾಪ್ಯ ಕಾಲದಲ್ಲಿ ಅವರನ್ನು ನಾವು ಮಕ್ಕಳ ಹಾಗೆ ಲಾಲನೆ ಪಾಲನೆ ಮಾಡಿ ನೋಡಿಕೊಂಡರೆ ಅದೇ ನಾವು ಅವರಿಗೆ ಕೊಟ್ಟ ಬಹುದೊಡ್ಡ ಕಾಣಿಕೆ ಅಥವಾ ಕೊಡುಗೆ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.